ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಈಗ ಸೆಕೆಯ ಸಮಯ, ಬೇಸಿಗೆಯಲ್ಲಿ ಏನಾದರೂ ತಂಪಾಗಿ ಕುಡಿಬೇಕು ಅನಿಸುತ್ತೆ. ಅದಕ್ಕೆ ಕೂಲಾಗಿ ಒಂದು milk ಶೇಕ್ ಮಾಡೋಣ ಅಂತ ಇದ್ದೀನಿ. ತಂಪಾಗಿ ತುಂಬ ರುಚಿಯಾದಂತಹ milk shake, banana milk shake. ಅದು ಕಸ್ಟರ್ಡ್ ಫ್ಲೇವರಲ್ಲಿ ಇರುತ್ತೆ. ಕಸ್ಟರ್ಡ್ ಫ್ಲೇವರಲ್ಲಿ ತುಂಬ ರುಚಿಯಾಗಿರುತ್ತೆ. ಖಾಲಿ milk ಶೇಕ್ಗಿಂತ ಕಸ್ಟರ್ಡ್ ಫ್ಲೇವರು milk ಶೇಕು ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಚಿಯಾ ಸೀಡ್ ಕೂಡ ಹಾಕ್ತಾಯಿದ್ದೀನಿ, ಅದನ್ನು ತುಂಬ ರುಚಿಯಾಗಿರುತ್ತೆ. ಸೆಕೆಗೆ, ಬೇಸಿಗೆಗೆ, ಬಿಸಿಲಿರುವಾಗ ಮಧ್ಯಾಹ್ನದ ಹೊತ್ತಿಗೆಲ್ಲ ಕುಡಿಯೋದು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿ ಕುಡಿಬೋದು ನೀವು. ಹೊರಗಡೆ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ ಇದು. ನಾನು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿರೋವಂಥದ್ದು ಹಾಲಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಸುಲಭವಾಗಿ ಕೂಡ ಮಾಡ್ಬೋದು. ಚಿಯಾ ಸೀಡ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದು ಬಾಯಿಗೆ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ಚಿಯಾ ಸೀಡ್ ಹಾಕಿ ಮಾಡ್ತಾಯಿದ್ದೀನಿ ಇಲ್ಲಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಾಳೆಹಣ್ಣು ಪೌಷ್ಟಿಕ ಇದೆ ಅಂತ ನಿಮ್ಗೆ ಗೊತ್ತೇ ಇದೆ. ಅದೇ ರೀತಿ ಹಾಲೂ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ನೀವು ಮಾಡಿ ನೋಡಿ ಗೊತ್ತಾಗತ್ತೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೀಗ ಫಸ್ಟು 2 ಚಮಚದಷ್ಟು ಚಿಯಾ ಸೀಡನ್ನು ನೆನೆ ಹಾಕ್ತಾಯಿದ್ದೀನಿ. ಒಂದು ಬೌಲಲ್ಲಿ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ನೆನೆ ಹಾಕಿ ಇಟ್ಕೋಬೋದು. ನಿಮಗೆ ಬೇಡ ಅಂದರೆ ಇದು ಉಪಯೋಗಿಸ್ಬೇಕಾಗಿಲ್ಲ. ಹೊರಗಡೆ ಸಿಗತ್ತೆ ಚಿಯಾ ಸೀಡ್, ಸುಲಭದಲ್ಲಿ ಸಿಗತ್ತೆ ಎಲ್ಲ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ. ನಿಮಗೆ ಬೇಡ, ಇಷ್ಟ ಇಲ್ಲ ಅಂದರೆ ಬಿಡ್ಬೋದು. ಆದರೆ ಹಾಕಿದರೆ ಚೆನ್ನಾಗಿರುತ್ತೆ. ಕುಡಿಯುವಾಗ ಮಧ್ಯದಲ್ಲಿ ಬಾಯಿಗೆ ಸಿಗುತ್ತಲ್ಲ ಚಿಯಾ ಸೀಡು, ಚೆನ್ನಾಗಿರುತ್ತೆ. ಆದ್ದರಿಂದ ಅದನ್ನು ಆ ರೀತಿ ನೀರಲ್ಲಿ ನೆನೆ ಹಾಕಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಬಿಡಿ. ಒಂದು ಅರ್ಧ ಗಂಟೆ ನೆನೆ ಹಾಕಿದರೆ ಚೆನ್ನಾಗಿ ನೆನೆಯುತ್ತೆ. ಈಗ ಇನ್ನೊಂದು ಬೌಲಲ್ಲಿ ಒಂದು 2 ಚಮಚದಷ್ಟು ಕಸ್ಟರ್ಡ್ ಪೌಡ್ರ್ ತಗೊಂಡಿದ್ದೀನಿ. ಇದು 1 ಲೀಟರ್ ಹಾಲಿಗೆ 2 ಚಮಚದಷ್ಟು ಕಸ್ಟರ್ಡ್ ಪೌಡ್ರ್ ತಗೊಳ್ತಾ ಇದ್ದೀನಿ. ಯಾಕೆಂದರೆ ತೆಳ್ಳಗೆ ಮಾಡ್ತಾಯಿದ್ದೀನಿ, ಹೆಚ್ಚು ದಪ್ಪ ಆಗಿ ಮಾಡಲ್ಲ ಅದನ್ನು. ಬಾಳೆಹಣ್ಣು ಹಾಕಿದಾಗ ದಪ್ಪ ಆಗುತ್ತಲ್ವ, ಆದ್ದರಿಂದ ಇದು ಫ್ಲೇವರ್ಗೋಸ್ಕರ ಇರೋದು ಕಸ್ಟರ್ಡು. ಕಸ್ಟರ್ಡ್ ಪೌಡ್ರು ಹೊರಗಡೆ ಸಿಗತ್ತೆ ಮಾರ್ಕೆಟಲ್ಲಿ ವೆನಿಲ್ಲಾ ಫ್ಲೇವರಲ್ಲಿ. ಅದನ್ನು ತಣ್ಣಗಿನ ಹಾಲಲ್ಲಿ ಚೆನ್ನಾಗಿ ಈ ಥರ ಕದಡಿ ಇಟ್ಕೋಬೇಕು, ಇಲ್ಲಾಂದರೆ ಅದು ಗಂಟುಗಳಾಗತ್ತೆ ಆಮೇಲೆ. ಆದ್ದರಿಂದ ಫಸ್ಟೇ ಅದನ್ನು ತಣ್ಣಗಿನ ಹಾಲಲ್ಲಿ ಮಿಕ್ಸ್ ಮಾಡಿ ಈ ಥರ ನೈಸ್ ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. 1 ಲೀಟ್ರ್ ಹಾಲಿಗೆ 2 ಚಮಚ ತೊಗೊಂಡಿರೋದು ನಾನು. ಕಡಿಮೆ ಹಾಲಾದರೆ ಕಡಿಮೆ ತೊಗೋಬೋದು. ನಾನೀಗ 1 ಲೀಟ್ರ್ ಹಾಲಲ್ಲಿ ಮಾಡ್ತೀನಿ, ಆದರೆ ಅಷ್ಟನ್ನು ಸ್ಮೂದಿ ಮಾಡ್ತಾಯಿಲ್ಲ ಅಥವಾ milk ಶೇಕ್ ಮಾಡ್ತಾಯಿಲ್ಲ. ನಾನು ಅದರಲ್ಲಿ ಸ್ವಲ್ಪನೇ ಮಾಡ್ತಾಯಿರೋದು. ಫಸ್ಟ್ ಹಾಲು ಮಾತ್ರ 1 ಲೀಟ್ರನ್ನು ಮಾಡ್ತಾಯಿದ್ದೀನಿ, ಆದ್ದರಿಂದ 2 ಚಮಚ ತೊಗೊಂಡಿದ್ದೀನಿ ಇಲ್ಲಿ ಕಸ್ಟರ್ಡ್ ಪೌಡ್ರು. ನೀವು ಕಡಿಮೆ ಹಾಲು ಬಿಸಿ ಮಾಡೋದು ಅಂದರೆ ಕಡಿಮೆ ತೊಗೊಳ್ಳಿ. ಈಗ 1 ಲೀಟ್ರ್ ಹಾಲು ಉಳಿದಿರೋದೆಲ್ಲ ಇದೆ, ಅದಕ್ಕೆ 4 ಚಮಚ ತೊಗೊಂಡಿದ್ಬಿಟ್ಟು 1 ಲೀಟ್ರ್ ಹಾಲನ್ನು ಕುದಿಸ್ತಾ ಇದ್ದೀನಿ. ಅದಕ್ಕೆ 2 ಕಪ್ಪಿನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮ್ಮ ಸಿಹಿ ಹೊಂದ್ಕೊಂಡು ಸಕ್ಕರೆ ಇರತ್ತೆ.
ನಿಮಗೆ ಹೆಚ್ಚು ಬೇಕು ಅಂದರೆ ಹೆಚ್ಚು ಹಾಕ್ಕೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ಈ ಥರ ಫಸ್ಟಿಗೆ ಸಕ್ಕರೆ ಹಾಕಿಬಿಟ್ಟು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಕೈ ಆಡಿಸ್ತಾ ಆಡಿಸ್ತಾ ಹಾಲು ಕುದಿಸ್ಬಿಡಿ, ಇಲ್ಲಾಂದರೆ ತಳ ಹತ್ಕೊಳ್ಳುತ್ತೆ. ಆದ್ದರಿಂದ ಹೈ ಫ್ಲೇಮಲ್ಲಿ ಕುದಿಸ್ಬೋದು. ನೀವು ಕೈಯಲ್ಲಿ ತಿರುಗ್ತಾ ಇದ್ದೀರಲ್ವ, ಅದರಿಂದ ಮೇಲೆ ಬರಲ್ಲ ಅಷ್ಟು ಬೇಗ, ನಿಮ್ಗೆ ಗೊತ್ತಾಗತ್ತೆ. ಅದರಿಂದ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಬೇಗ ಮಾಡ್ಬೋದು. ಕುದಿಯೋವರೆಗೂ ಚೆನ್ನಾಗಿ ಕುದಿಬೇಕಷ್ಟೇ. ಇದು ಸ್ಮೂದಿಗಿಂತ ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ ನಾನು, ಅಂದರೆ ಸ್ವಲ್ಪ milk ಶೇಕ್ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಆದ್ದರಿಂದ ಈ ಕಸ್ಟರ್ಡು ಹೆಚ್ಚು ದಪ್ಪ ಆಗೋ ಥರ ಮಾಡ್ತಾಯಿಲ್ಲ. ನೋಡಿ, ಈಗ ಹಾಲು ಕುದಿದಿದೆ. ಹಾಲು ಕುದಿದಾಗ ಸಿಮ್ಮಿಗೆ ಹಾಕ್ಕೊಳ್ಳಿ, ಅದು ಫ್ಲೇಮ್ ಚಿಕ್ಕದು ಮಾಡ್ಕೊಳ್ಳಿ, ಬೆಂಕಿ ಇದು ಉರಿ. ಆಮೇಲೆ ಒಂದು ಕೈಯಲ್ಲಿ ತಿರುಗ್ತಾ ತಿರುಗ್ತಾ ಈ ಕಸ್ಟರ್ಡನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಹಾಕ್ಕೊಳ್ಳಿ. ಚೆನ್ನಾಗಿ ಕಲಸ್ಬಿಟ್ಟು ಈ ಥರ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಕೂಡಲೇ ಈ ಥರ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಗಂಟುಗಳಾಗತ್ತೆ. ಒಂದು ಕೈಯಲ್ಲಿ ತಿರುಗ್ತಾ ತಿರುಗ್ತಾ ಇನ್ನೊಂದು ಕೈಯಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಇದು ಕುದಿಯೋವರೆಗೂ ಒಂದು 2 ನಿಮಿಷ ಕುದಿಯೋವರೆಗೂ ಕುದಿಸ್ಬೇಕು. ಯಾಕಂದರೆ ಆ ಕಸ್ಟರ್ಡ್ ಪೌಡ್ರ್ ಬೇಯಬೇಕು ಹಾಲಲ್ಲಿ. ಆದ್ದರಿಂದ ಇದನ್ನು ಕುದಿಸ್ಬೇಕು ಚೆನ್ನಾಗಿ. ಕೈಯಲ್ಲಿ ಕೈ ಬಿಡದೇ ತಿರುಗಬೇಕು, ಅದು ತಳ ಹತ್ಕೊಳ್ಳುತ್ತೆ, ದಪ್ಪ ಇರುತ್ತೆ, ಅದರಲ್ಲಿ ಕಾರ್ನ್ಫ್ಲೋರ್ ಇರುತ್ತೆ. ಅದರಿಂದ ನೀವು ಜಾಸ್ತಿ ಕಸ್ಟರ್ಡ್ ಪೌಡ್ರ್ ಹಾಕಿದರೆ ಹಾಲು ದಪ್ಪ ಆಗುತ್ತೆ. ನಾನು ಅದಕ್ಕೆ ಕಡಿಮೆ ಹಾಕಿದ್ದು, ಫ್ಲೇವರ್ ಮಾತ್ರ ಬರೋಕ್ಕೆ, ಫ್ಲೇವರ್ಗೋಸ್ಕರ ಕಸ್ಟರ್ಡ್ ಪೌಡ್ರು ಹಾಕಿರೋದು ನಾನು. ಬರೀ milk ಶೇಕ್ ಮಾಡೋದ್ರಿಂದ ಈ ಕಸ್ಟರ್ಡ್ ಫ್ಲೇವರ್ milk ಶೇಕ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಇರುತ್ತೆ. ನೀವು ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ, ತುಂಬ ರುಚಿಯಾಗಿರುತ್ತೆ. ಈ ಥರ ಚೆನ್ನಾಗಿ 2 ನಿಮಿಷ ಕುದಿಸಿ ಸ್ಟವ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ತುಂಬ ತಣ್ಣಗ ನಾರ್ಮಲ್ ಟೆಂಪ್ರೇಚರ್ಗೆ ಬರಬೇಕದು. ಅಥವಾ ನೀವು ಫ್ರಿಜ್ಜಲ್ಲಿಟ್ಟು ಆಮೇಲೆ ಇದನ್ನು ಮಾಡಿದರೂ ಓಕೆ. ನಾರ್ಮಲ್ milk ಶೇಕ್ ಮಾಡಿ ಫ್ರಿಜ್ಜಲ್ಲೂ ಇಡ್ಬೋದು, ಅಥವಾ ಮೊದಲೇ ಹಾಲು ಫ್ರಿಜ್ಜಲ್ಲಿಟ್ಟು ಆಮೇಲೆ ಇದು ಬಾಳೆಹಣ್ಣನ್ನು ಮಿಕ್ಸ್ ಮಾಡ್ಕೋಬೋದು. ಈಗ ನೋಡಿ, ಬಾಳೆಹಣ್ಣನ್ನು ನಾನು ಮಿಕ್ಸಿಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಣ್ಣಾಗಿರೋಂತಹ ಬಾಳೆಹಣ್ಣಿದು 2 ಬಾಳೆಹಣ್ಣು ಮಾತ್ರ ಹಾಕ್ಕೊಂಡಿದ್ದೀನಿ ನಾನಿದು. ಎರಡೇ ಎರಡು ಬಾಳೆಹಣ್ಣು ಹಾಕ್ಕೊಂಡು ಮಾಡ್ತಾಯಿದ್ದೀನಿ, ಹೆಚ್ಚು ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾಯಿರೋದು. ಉಳಿದಿರೋದನ್ನು ಕಸ್ಟರ್ಡೇ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಹೆಚ್ಚು ಕಸ್ಟರ್ಡ್ ಪೌಡ್ರ್ ಹಾಕಿ ಆಮೇಲೆ ಹಣ್ಣುಗಳು ಹೆಚ್ಚು ಹಾಕಿದರೆ ಅದು ಕಸ್ಟರ್ಡ್ ಆಗುತ್ತೆ. ಇನ್ನೊಂದು ಸಾರಿ ಕಸ್ಟರ್ಡ್ ಮಾಡೋದು ನಾನು ವೀಡಿಯೋ ಮಾಡ್ತೀನಿ. ಈಗ ಬಾಳೆಹಣ್ಣನ್ನು ಮಿಕ್ಸಿ ಜಾರಿಗೆ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. 2 ಬಾಳೆಹಣ್ಣು ಅಷ್ಟೇ ಹಾಕಿರೋದು, ಹೆಚ್ಚು ಹಾಕಿಲ್ಲ. ಇದನ್ನು ಈಗ ರುಬ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು, ಏನು ಹಾಕಲ್ಲ ಇದಕ್ಕೆ, ಬರೀ ಬಾಳೆಹಣ್ಣನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗಾಗಿರತ್ತೆ, ಸ್ವಲ್ಪ ತುಂಡು ತುಂಡು ಉಳಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಆಗುತ್ತೆ ಅದು ಕುಡಿಯುವಾಗ. ಈಗ ನೋಡಿ, ಇದೊಂದು ರೂಮ್ ಟೆಂಪ್ರೇಚರ್ಗೆ ಬಂದಿದೆ. ರೂಮ್ ಟೆಂಪ್ರೇಚರ್ಗೆ ಬಂದು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿದರೂ ಓಕೆ. ಅದಕ್ಕಿಂತ ಹೀಗೆ ನಾನು ಹಿಂಗೆ ಮಾಡ್ತೀನಿ ಸಾಮಾನ್ಯವಾಗಿ. ರೂಮ್ ಟೆಂಪ್ರೇಚರ್ ಬಂದ ಮೇಲೆ ಮಿಕ್ಸಿ ಜಾರಿಗೆ ಬಾಳೆಹಣ್ಣು ಹಾಕಿದ್ದೀನಲ್ವ, ಅದಕ್ಕೆ ಒಂದು ಸ್ವಲ್ಪ ಎಷ್ಟು ದಪ್ಪ ಬೇಕು ನಿಮಗೆ, ಎಷ್ಟು ದಪ್ಪ ಆಗುವಷ್ಟು ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ milk ಶೇಕ್ ಎಷ್ಟು ದಪ್ಪ ಬೇಕು ಅಂತ, ಕುಡಿಯೋ ಥರ ಬೇಕು ಅಂದರೆ ಸ್ವಲ್ಪ ಹೆಚ್ಚೇ ಹಾಕ್ಕೋಬೋದು.
ಒಂದೆರಡು ಗ್ಲಾಸು ಇದು ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಮಿಕ್ಸ್ ಮಾಡಿರೋಂಥ ಹಾಲು ಅದು ರೂಮ್ ಟೆಂಪ್ರೇಚರಿಗೆ ಬಂದಿದೆ. ಸಕ್ಕರೆನೂ ಅದಕ್ಕೆ ಹಾಲಿಗೆ ಹಾಕಿದ್ದೀನಿ, ಅದರಿಂದ ಸಿಹಿ ಅದರಲ್ಲೇ ಇರುತ್ತೆ, ಅದರಿಂದ ಬೇರೆ ಸಕ್ಕರೆ ಹಾಕಬೇಕಾಗಿಲ್ಲ. ಮಿಕ್ಸಿ ಜಾರ್ಗೆ ಹಾಕಿ ಇನ್ನೊಂದು ಸಾರಿ ಅದನ್ನು ರುಬ್ಕೊಳ್ಬೇಕು. ರುಬ್ಕೊಳ್ಳೋದು ಅಂದರೆ ಜಸ್ಟ್ ಅದು ತಿರುವ್ಕೊಂಡ್ರೆ ಸಾಕು. ನೀವು ಒಂದೆರಡು ಸಾರಿ ಆ ಹಾಲು ಮತ್ತು ಹಣ್ಣು ಮಿಕ್ಸ್ ಆಗಬೇಕು. ನೋಡಿ, ಇದೀಗ ಮಿಕ್ಸ್ ಆಗಿದೆ ನೋಡಿ, ಈ ಥರ ಮಿಕ್ಸ್ ಆಗಿದೆ. ನಿಮಗೆ ಇನ್ನೂ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಹಾಲು ಸೇರಿಸ್ಕೋಬೋದು, ಇಲ್ಲಾಂದರೆ ಕಡಿಮೆ ಅಂದರೆ ದಪ್ಪಕ್ಕೆ ಇಟ್ಕೋಬಹುದು. ಈಗ ನೋಡಿ, ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಜಾರಿಂದ ಸೇರಿಸ್ಕೊಂಡಿದ್ದೀನಿ ಇನ್ನೊಂದು ಪಾತ್ರೆಗೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಈಗ ನಾನದು ರೂಮ್ ಟೆಂಪ್ರೇಚರಲ್ಲಿದ್ದ ಹಾಲನ್ನು ಮಾಡಿದ್ದು, ಫ್ರಿಜ್ಜಲ್ಲಿಟ್ಟು ತಂಪಾಗಿದೆ, ಈಗ ತುಂಬ ತಂಪಾಗಿದೆ. ಈಗ ನೋಡಿ, ಇದು ಚಿಯಾ ಸೀಡ್ ಕೂಡ ಚೆನ್ನಾಗಿ ನೆನೆದಿದೆ. ಇದನ್ನು ಫಸ್ಟ್ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಒಂದು ಗ್ಲಾಸಿಗೆ, ಕುಡಿಯೋ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಯಾವುದರಲ್ಲಿ ನಾವು ಮಿಲ್ಕ್ ಶೇಕ್ ಮಾಡ್ತೀವೋ ಅದಕ್ಕೆ. ಆಮೇಲೆ ಅದಕ್ಕೆ ಈ ಮಿಲ್ಕ್ ಶೇಕನ್ನು ಹಾಕ್ಕೊಂಡ್ರೆ ಆಮೇಲೆ ಕುಡಿಯೋದು ತುಂಬ ರುಚಿಯಾಗಿರುತ್ತೆ. ನೋಡಿ, ಮಿಲ್ಕ್ ಶೇಕನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿಟ್ಟು ತಂಪಾಗಿದೆ, ಈಗ ತುಂಬ ಚೆನ್ನಾಗಿದೆ, ತುಂಬ ರುಚಿಕರವಾಗಿದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಚಿಯಾ ಸೀಡ್ ಅಡಿಯಲ್ಲಿ ನಿಂತ್ಕೊಂಡಿದೆ ಅಲ್ವಾ, ಅದರಿಂದ ಅದನ್ನು ಸ್ವಲ್ಪ ಮಿಕ್ಸ್ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಗ್ಲಾಸ್ ಬೇಕು ಅಂದರೆ ಇನ್ನೊಂದು ಗ್ಲಾಸಲ್ಲೂ ಹಾಕ್ಕೊಳ್ಳಿ. ಬೇಕಾದ್ರೆ ಮೇಲಿಂದ ಕಡಿಮೆ ಆಯಿತು ಚಿಯಾ ಸೀಡು ಅಂದರೆ ಸ್ವಲ್ಪ ಹೆಚ್ಚು ಮೇಲಿಂದ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಕುಡಿಯುವಾಗ ಅದು ಬಾಯಿಗೆ ಸಿಕ್ಕೊಂಡ್ರೆ ಚೆನ್ನಾಗಿರತ್ತೆ. ಈಗ ನೀವು ಮಿಕ್ಸಿಲಿ ರುಬ್ಬುವಾಗ ಸ್ವಲ್ಪ ಬಾಳೆಹಣ್ಣು ಉಳಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಆಗತ್ತೆ. ಅಂದರೆ ಬಾಯಿಗೆ ಮಧ್ಯೆ ಮಧ್ಯೆ ಬಾಳೆಹಣ್ಣು ಸಿಕ್ಕಿದರೆ ಚೆನ್ನಾಗಿರತ್ತೆ. ಅದೇ ರೀತಿ ಈ ಚಿಯಾ ಸೀಡು ಸಿಕ್ಕಿದರೆ ಚೆನ್ನಾಗಿರುತ್ತೆ. ಉಳಿದಿರೋ ಚಿಯಾ ಸೀಡನ್ನು ಇನ್ನೊಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಉಳಿದಿರೋ ಹಾಲನ್ನು ಕೂಡ ಇನ್ನೊಂದು ಗ್ಲಾಸಿಗೆ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಬಾಳೆಹಣ್ಣು ಇದೆ ಅದರಲ್ಲಿ, ಚೆನ್ನಾಗೇ ಆಗುತ್ತೆ, ಕುಡಿಯುವಾಗ ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗೇ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ರುಚಿಯಾದ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಯಿತು. ಅದು ಕಸ್ಟರ್ಡ್ ಫ್ಲೇವರ್ನ banana milk shake. Plain milk ಶೇಕ್ಗಿಂತ custard flavour ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಬಾಳೆಹಣ್ಣು, ಕಾರ್ಬೋಹೈಡ್ರೇಟ್ಸ್ ಎಲ್ಲ ಇದೆ ಅದರಲ್ಲಿ, ಎಲ್ಲ ಅಂಶಗಳು ಇದೆ. ಹಾಲಂತೂ ಒಳ್ಳೆಯದು, ಕೇಳಲೇಬೇಡಿ, ಎಲ್ಲ ರೀತಿಯಲ್ಲೂ ಚೆನ್ನಾಗಿರುತ್ತೆ. ತಂಪಿದ್ದಾಗ ಸೆಕೆಗೆ ಕುಡಿಯೋದನ್ನು ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ರಿಜ್ಜಲ್ಲಿ ಇಟ್ಟು ಕುಡಿಯೋದು ತುಂಬ ಬಾಯಾರ್ಕೊಂಡಿದ್ದಾಗ ಎಲ್ಲಾದರೂ ಔಟ್ಸೈಡ್ ಹೋಗಿ ಬಂದು ಮನೆಯಿಂದ ಆಚೆ ಹೋಗಿ ಬಂದರೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.